ಇನ್ನು ಬೆಂಗಳೂರಿನ ರಸ್ತೆ ಗುಂಡಿಗಳ ಸುತ್ತ ಮತ್ತೆ ರಾಜಕೀಯ ಗರಿಗೆದರಿದೆ. ಬಿಜೆಪಿ ನಾಯಕರು ಗುಂಡಿ ಹಾಗೂ ಕಸದ ವಿರುದ್ಧ ಅಭಿಯಾನ ಶುರು ಮಾಡಿದ್ದಾರೆ. ಆದರೆ DCM DK Shivakumar ಬಿಜೆಪಿಯ ಗುಂಡಿಗಳ ಪಿತಾಮಹ ಅಂತ ಕರೆದಿದ್ದಾರೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡೋಣ. ಬೆಂಗಳೂರಿನಲ್ಲಿ ಆಫ್ ರೋಡ್ ಸವಾರಿ, ಇದೇ ಟನಲ್ ರೋಡ್ ಎಂದು ಕಾಲೆಳೆದ ಬಿಜೆಪಿ. ಬೆಂಗಳೂರಿನ ಔಟರ್ ರಿಂಗ್ ರೋಡ್ ಕಡೆಯಿಂದ Panathur ಮಾರ್ಗದಲ್ಲಿ ಓಡಾಡುವಂತ ಜನರ ಪಾಡು ಹೇಳತೀರದಾಗಿದೆ. ವಿಷಯ ಏನಂದ್ರೆ, ಔಟರ್ ರಿಂಗ್ ರೋಡ್ನ ಕಾಡುಬೀಸನಹಳ್ಳಿಯಿಂದ ಬಳಗೆರೆ, ಗುಂಜೂರು ಕಡೆ ತೆರಳುವಂತ ಮಂದಿ ಬೆಳಂದೂರು ರೋಡ್ ರೈಲ್ವೆ ನಿಲ್ದಾಣದ ಸರ್ವಿಸ್ ರಸ್ತೆ ಮೂಲಕ ಸಾಗಬೇಕು. ಆದ್ರೆ ಇಲ್ಲಿಯೂ ಕೂಡ ರಸ್ತೆ ಕಾಮಗಾರಿ ನಡೀತಿದೆ. ಇದರಿಂದ ಮಾರತ್ಹಳ್ಳಿ ಬ್ರಿಡ್ಜ್, ಕುಂದಲಹಳ್ಳಿ ಮೂಲಕ ಸುತ್ತಿ ಬರಬೇಕಾಗಿದೆ. ಅದು ಕಷ್ಟ ಸಾಧ್ಯ ಅನ್ನೋ ಕಾರಣಕ್ಕೆ ಹಾಗೂ ಹೀಗೂ ಹೋಗ್ಬಿಡೋಣ ಅಂತ ಬರುವಂತ ಸವಾರರಿಗೆ ಇಲ್ಲಿ ನರಕ ದರ್ಶನವಾಗ್ತಿದೆ.
ಬೆಂಗಳೂರಿನ Panathur ಮುಖ್ಯ ರಸ್ತೆಯಲ್ಲಿ ದಿನನಿತ್ಯ ವಾಹನ ಸಂಚಾರವು ನರಕವನ್ನ ನೋಡ್ತಾ ಇದ್ದಾರೆ. ಯಾಕಂದ್ರೆ Panathur ಮುಖ್ಯ ರಸ್ತೆ ಕಾಮಗಾರಿ ಹಿನ್ನೆಲೆ ಬಂದಾಗಿದೆ. ಹೀಗಾಗಿ ಪರ್ಯಾಯ ರಸ್ತೆ ಇಲ್ಲದೆ ಇರೋ ಕಾರಣ ಈಗ ಏನು ಇಲ್ಲಿನ ಸ್ಥಳೀಯ ರೈಲ್ವೆ ಸ್ಟೇಷನ್ ಸರ್ವಿಸ್ ರಸ್ತೆಯಲ್ಲಿ ಜನ ಅನಿವಾರ್ಯವಾಗಿ ಪರದಾಟ ಮಾಡ್ಕೊಂತ ಇಲ್ಲಿ ವಾಹನ ಸಂಚಾರವನ್ನ ಮಾಡೋದು ಇಲ್ಲಿ ಕಾಮನ್ ಆಗೋಗಿದೆ. ಏನು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ Panathur ಸುತ್ತಮುತ್ತ ಇರತಕ್ಕಂತ ಟ್ರಾಫಿಕ್ ಅವ್ಯವಸ್ಥೆ, ಅವಾಂತರಗಳು ಭಾರಿ ವೈರಲ್ ಆಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಸಣ್ಣ ಪುಟ್ಟ ವಾಹನಗಳು ಕೂಡ ಓಡಾಡೋದಕ್ಕೆ ತೀವ್ರವಾಗಿ ಪರದಾಟವನ್ನ ನಡೆಸ್ತಕ್ಕಂಥದ್ದು ಕಂಡು ಬರ್ತಾ ಇದೆ.
ಈ ನಡುವೆ ಬಿಜೆಪಿ ರಾಜ್ಯ ಘಟಕ ರಾಜ್ಯ ಸರ್ಕಾರವನ್ನ ಕುಟುಕಿದೆ. ಬೈಕ್ ಸವಾರರಿಗೆ ಕಾಂಗ್ರೆಸ್ ಹೇಳಿದ ಟನಲ್ ರೋಡ್ ಇದೇ ನೋಡಿ ಅಂತ ಟ್ವೀಟ್ ಮಾಡಿದೆ. ಇದು ಟನಲ್ ರೋಡ್ನ ಟ್ರೈಲರ್ ಅಂತ ಅಶೋಕ್ ವ್ಯಂಗ್ಯವಾಡಿದ್ದಾರೆ.
ಮಾಡಲ್ ಏನು ಅಂತ ಹೇಳಿದ್ರೆ, ದಯವಿಟ್ಟು ನಮ್ಮ ಮಾಧ್ಯಮದವರು, ಜನರು ಯಾರು ಈ ಕಾಂಗ್ರೆಸ್ ಅವ್ರ ಮೇಲೆ ಬೇಜಾರು ಮಾಡ್ಕೊಂಬೇಡಿ ಪ್ಲೀಸ್. ನಾನ್ ರಿಕ್ವೆಸ್ಟ್ ಮಾಡ್ತೀನಿ. ಯಾಕೆ ಅಂದ್ರೆ ಮುಂದೆ ಟನಲ್ ರೋಡ್ ಮಾಡ್ತಾರಲ್ಲ, ಅದರ ಒಂದು ಟ್ರಯಲ್ ಇದು. ಅದ್ರದ್ದು ಏನಂತಾರೆ, ಪಿಕ್ಚರು, ಟ್ರೈಲರು, ಟೀಸರು, ಒಂದು ಟ್ರೈ ಟ್ರೈ ಟ್ರೈಲರ್ ಬಿಟ್ಟಿದ್ದಾರೆ.
ಈಗ ಟೀಸರ್ ಟ್ರೈಲರ್.
ಮುಂದೆ ಟನಲ್ ರೋಡ್ ಆತತ್ತಲ್ಲ, ಹಿಂಗೆ ಇರುತ್ತೆ ಅಂತ ಬಿಟ್ಟಿದ್ದಾರೆ.
ಕಾಂಗ್ರೆಸ್ ಗೌರ್ಮೆಂಟ್ ಟನಲ್ ಅಂದ್ರೆ ಏನು ಅಂದ್ರೆ ಆ ಟನಲ್ ತೋರಿಸ್ತಾ ಇದ್ದಾರೆ. ಈ ಟನಲಿನ ಬೆಂಗಳೂರಿನ ಪರಿಸ್ಥಿತಿ, ರಸ್ತೆಗಳೇ ಟನಲ್ ಆಗಿದ್ದಾವೆ. ನೀವು ಹೊಸದಾಗಿ ಟನಲ್ ಮಾಡಬೇಕಾಗಿಲ್ಲ, ರಸ್ತೆಗಳೇ ಟನಲ್ ಆಗಿ ಪರಿವರ್ತನೆ ಆಗಿದೆ.
ಬೆಂಗಳೂರು ರಸ್ತೆ ಗುಂಡಿ ವಿರುದ್ಧ ಬಿಜೆಪಿ ಅಭಿಯಾನ. ಈ ಮಧ್ಯೆ ಇವತ್ತು ರಸ್ತೆ ಗುಂಡಿಗಳನ್ನ ಮುಚ್ಚದ ಸರ್ಕಾರದ ವಿರುದ್ಧ ಬಿಜೆಪಿ ಅಭಿಯಾನ ಮಾಡ್ತು. ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಬಿಜೆಪಿ ನಾಯಕರು ವಿಜಯನಗರದಲ್ಲಿ ರಸ್ತೆ ಗುಂಡಿಗಳ ಪರಿಶೀಲನೆ ನಡೆಸಿದ್ರು. ಗುಂಡಿಗಳ ಸುತ್ತಲೂ ಪೇಂಟ್ ಬಳಿದ್ರೆ ಕಸದ ರಾಶಿಯ ಪಕ್ಕ ಪ್ಲೇಕಾರ್ಡ್ ಹಿಡಿದು ಅಭಿಯಾನ ಮಾಡಿದ್ರು. ಬಿಜೆಪಿ ನಾಯಕರ ಟೀಕೆಗೆ DCM DK Shivakumar ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿಯೇ ಗುಂಡಿಯ ಪಿತಾಮಹ ಅಂತ ಕರೆದಿದ್ದಾರೆ.
ಅಶೋಕ್ ಅವ್ರ ಗೌರ್ಮೆಂಟ್ ಎಲ್ಲ ಇಪ್ಪತ್ತು ಸಾವಿರ ಗುಂಡಿ ಇತ್ತು ಅಂದ್ಬಿಟ್ಟು ಕೋರ್ಟ್ ಅಫಿಡವಿಟ್ ಫೈಲ್ ಮಾಡಿದ್ದಾರೆ. ಅರ್ಥ ಆಯ್ತಾ? ಅವ್ರಿಗೇನೇನು ಇಲ್ಲ, ಗುಂಡಿ ಮುಚ್ತಾ ಇದೀವಿ ಅನ್ನೋದು ಅವ್ರಿಗೆ ಗೊತ್ತು. ಅವ್ರ ಕ್ಷೇತ್ರದಲ್ಲಿ ಈಗೆಲ್ಲ ದುಡ್ಡುಗಳು ಕೊಟ್ಟಿದ್ದೀವಲ್ಲ, ಮುಚ್ಲಿ ಅವರು.
ಮುಚ್ಲಿ ಅವ್ರ ಕೈಲಿ. ಗುಂಡಿಗೆ ಯಾರಪ್ಪ ಪಿತಾಮಹ ಅಂದ್ರೆ ಅವ್ರ ಸರ್ಕಾರ. ಗುಂಡಿ ಇದ್ದೇ ಇರ್ತದೆ, ಯಾವಾಗಲೂ ಕೂಡ ಇದ್ದೇ ಇರ್ತದೆ, ನಡೀದಾನೆ ಇರ್ತದೆ. ನಾವ್ ಎಷ್ಟು ಮಾಡ್ಬೇಕೋ ಮುಚ್ಚಾ ಇದೀವಿ, ರಸ್ತೆ ಮಾಡ್ಲಿಕ್ಕೆ ಎಷ್ಟು ಕೊಡ್ಬೇಕೋ ಕೊಡ್ತಾ ಇದೀವಿ.
ಈ ನಡುವೆ ಜಿಬಿಎ IT ಸಿಟಿಯ ರಸ್ತೆ ಗುಂಡಿಗಳನ್ನ ಮುಚ್ಚುವ ಕೆಲಸಕ್ಕೆ ವೇಗ ನೀಡಲು ಮುಂದಾಗಿದೆ. ಈವರೆಗೆ ಹದಿನೆಂಟು ಸಾವಿರ ಗುಂಡಿಗಳನ್ನ ಮುಚ್ಚಿದ್ದು ನವೆಂಬರ್ ಹತ್ತರ ಒಳಗೆ ಎಲ್ಲ ಗುಂಡಿ ಮುಚ್ಚೋದಾಗಿ ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ಹೇಳ್ತಿದ್ದಾರೆ. ಲಕ್ಷ್ಮೀ ನರಸಿಂಹ ಜೊತೆ ಕಿರಣ್ ಹನಿಯಡ್ಕ, ಟಿವಿ ನೈನ್, ಬೆಂಗಳೂರು.